ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನ ಮಾಲತಿ ಎಸ್.ಎನ್. ಭಟ್ ಕಾಕುಂಜೆ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಪ್ರತಿ ಮಾಸ ಶ್ರಾವಣವು ಪ್ರತಿದಿನವೂ ಅಷ್ಟಮಿಯು ನಿನ ವಾಸವಿರಲೆನ್ನ ಹೃದಯದಲ್ಲಿ, ನಿನ ವಾಸವಿರಲೆನ್ನ ಹೃದಯದಲ್ಲಿ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ನೋವೇನು ನಲಿವೇನು ನಗು ಅಳುವು ಬರದೆನಗೆ, ನಿನ್ನಲವ ಪರದೆ ಇರಲೆನ್ನ ಹಿಂದೆ. ನಿನ್ನ ಸನಿಹ ಸುಖವೆನಗೆ ನೀನಿತ್ತ ಕಾಣಿಕೆಯು, ನಿನ್ನ ಸನಿಹ ಸುಖವೆನಗೆ ನೀನಿತ್ತ ಕಾಣಿಕೆಯು, ಸೋಕದೆನಗಿನ್ನೆಂದು ಭವದ ಬಾಧೆ, ಸೋಕದೆನಗಿನ್ನೆಂದು ಭವದ ಬಾಧೆ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ರಾಧೆ ನಿಜ ಪ್ರೇಮವನು ರುಕ್ಮಿಣಿಯ ಪ್ರೀತಿಯನು ದೇವಕಿಯ ವಾತ್ಸಲ್ಯವನ್ನು ಬಸಿದು ತೋರಿರುವೆ ನನ್ನಲ್ಲಿ ಧನ್ಯವಾಯಿತು ಬಾಳು. ಮಮಕಾರ ಒಲವಸುದೆ ಹರಿದು ಬಂದು, ಮಮಕಾರ ಒಲವಸುದೆ ಹರಿದು ಬಂದು. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಕತ್ತಲೆಯ ಜಗದಲ್ಲಿ ಬೆಳಕಾಗಿ ನೀನಿರುವೆ, ತಮವೆಲ್ಲಿ ಹೇ ಕೃಷ್ಣ ನೀನಿರುವೆಡೆ. ಪರತರವೋ ನೀನಾಗಿ ಕಾಯುತಿಹೇ ವಿಶ್ವವನು, ಪರತರವೋ ನೀನಾಗಿ ಕಾಯುತಿಹೇ ವಿಶ್ವವನು. ಈ ಗೋಪಿಕೆಯನೆಂದು ನೀ ಕೈ ಬಿಡೇ, ಈ ಗೋಪಿಕೆಯನೆಂದು ನೀ ಕೈ ಬಿಡೇ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಪ್ರತಿ ಮಾಸ ಶ್ರಾವಣವು ಪ್ರತಿದಿನವೂ ಅಷ್ಟಮಿಯು ನಿನ ವಾಸವಿರಲೆನ್ನ ಹೃದಯದಲ್ಲಿ, ನಿನ ವಾಸವಿರಲೆನ್ನ ಹೃದಯದಲ್ಲಿ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ, ನಿನ್ನಿರವ ಕಾಣುವಳು ಈ ಜಗದಲ್ಲಿ.